Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ನಾನು ಮಂಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಜೂನ್ 9 ಸೋಮವಾರ ಯಾವ ರೀತಿ ಇತ್ತು ನನ್ನ ರೊಟೀನು, ಬೆಳಗ್ಗೆ ಹೊತ್ತು ಎಷ್ಟು ಬ್ಯುಸಿ ಶೆಡ್ಯೂಲ್ ಇರುತ್ತೆ ಅದನ್ನು ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಜೊತೆಗೆ ಸೂಪರಾಗಿರುವಂಥ ರಂಗೋಲಿನೂ ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕದೇ ಹಾಕ್ತಾಯಿದ್ದೀನಿ, ಬಟ್ ನೋಡೋಕ್ಕೆ ತುಂಬ ಸೂಪರಾಗಿರುತ್ತೆ. ಚಿಕ್ಕದ ಹಾಕಿದಷ್ಟು ಮುದ್ದಾಗಿ ಕಾಣುತ್ತೆ. ಮೇನಾಗಿ ಏನಕ್ಕೆ ಚಿಕ್ಕದು ಹಾಕ್ತಾ ಇರೋದು ಅಂದರೆ ಮಳೆ ಬರುತ್ತೆ, ಅಷ್ಟು ಪ್ರೀತಿಯಿಂದ ಹಾಕಿರುವಂಥ ರಂಗೋಲಿ ಹೊಟ್ಟೋಗುತ್ತೆ. ಅದಕ್ಕೆ ಚಿಕ್ಕದಾಗಿ ಪ್ರೀತಿಯಿಂದ ಮುದ್ದು ಮುದ್ದಾಗಿ ಹಾಕಬೇಕು. ನನಗೆ ರಂಗೋಲಿ ಅಂದರೆ ಕ್ರಶ್ಶು, ಲಿಟ್ರಲಿ ನನಗೆ ರಂಗೋಲಿ ಅಂದರೆ ಅಷ್ಟು ಇಷ್ಟ, ಅಷ್ಟು ಪ್ರೀತಿಯಿಂದ ಹಾಕ್ತೀನಿ ನಾನು. ಯಾಕೆಂದರೆ ಮನೆ ಮುಂದೆ ಒಂದೊಳ್ಳೆ ಲಕ್ಷಣವಾದ ರಂಗೋಲಿ ಇದ್ದರೆ ನನಗೆ ಯಾವಾಗ್ಲೂ ಅಷ್ಟೇ ಪಾಸಿಟಿವ್ ವೈಬು. ಕೆಲ್ಸಕ್ಕೆ ಹೋಗಬೇಕಾದ್ರೆ ಒಂಥರ positive vibe, full day energetic ಆಗಿರುತ್ತೆ ನನಗೆ. ಮತ್ತು ಮೇನಾಗಿ ಕೆಲಸದಿಂದ ತುಂಬ ಸುಸ್ತಾಗಿ ವಾಪಸ್ ಬಂದಮೇಲೆ ನನ್ನ ರಂಗೋಲಿ ಹಾಗೇ ಇದ್ದೆ ಅಂದರೆ ನನಗೆ ತುಂಬಾ ಖುಷಿಯಾಗುತ್ತೆ. ಸೊ ಅದಕ್ಕೆ ಆದಷ್ಟು ಕಲರ್ಫುಲ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈ ನಡುವೆ ಮಳೆ ಬರ್ತಾಯಿದೆ, ಒಂದು ಕಾರ್ನರಲ್ಲಿ ಸರಿ ಟೆಂಪ್ರೇಚರ್ ಎಲ್ಲ ಲೋ ಆಗ್ತಾಯಿದೆ, ನೆಮ್ಮದಿಯಾಗಿ ಚಳಿಯಲ್ಲಿ ನಿದ್ದೆ ಮಾಡ್ಬೋದು ಅಂತ ಅನಿಸುತ್ತೆ. ಇದೊಂದು ಕಡೆ ನನ್ನ ರಂಗೋಲಿ ಹೋಗುತ್ತಲ್ಲ ಅಂತ ಬೇಜಾರಾಗುತ್ತೆ. ಜೊತೆಗೆ ಇವತ್ತು ಒಂದು ಎರಡು ರೆಸಿಪೀಸ್ನ ತೋರಿಸ್ತಾ ಇದ್ದೀನಿ, ಜೊತೆಗೆ ಒಂದು ಡಿಟಾಕ್ಸ್ ಡ್ರಿಂಕ್ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಆ್ಯಸ್ ಯೂಶುವಲ್ ಮೋಟಿವೇಶನ್ ವೀಡಿಯೋ ಇದ್ದೇ ಇರುತ್ತೆ. ಹೊಸದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾವು ಲೇಡೀಸು WEAK ಆಗೋದೇ ಈ ಮೂರು ಕಾರಣಗಳಿಂದ. ಯಾವ ಮೂರು ಕಾರಣಗಳು ಇವತ್ತಿನ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಲ್ಲರೂ ಅನ್ಕೋತೀವಿ ನಾವು ವೀಕು, ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಹೇಗಪ್ಪ ಲೈಫು ಕಷ್ಟ ಅಂತ ಅನಿಸ್ತಾ ಇರುತ್ತೆ. ನಮಗೆ WEAK ಅಂತ ಅನ್ಸೋದು ಏನು ಗೊತ್ತಾ? ಸೊ ಫಸ್ಟ್ ಮೇನ್ ಪಾಯಿಂಟು ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಅದು ಬರೋದು ಅಂದರೆ ನಾವು ಮೇನಾಗಿ ಒಬ್ಬರ ಮೇಲೆ ಡಿಪೆಂಡ್ ಆಗೋದನ್ನು ಬಿಡಬೇಕು. ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಕಾರ್ ಕಲಿತಾ ಇದ್ದೀನಿ ಆಯಿತಾ, ಕಾರ್ ಡ್ರೈವಿಂಗ್ ಕ್ಲಾಸಸ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದಾಗ ಡ್ರೈವರ್ ಅಂದರೆ ಕ್ಲಾಸ್ ಟೀಚರ್ ಇರ್ತಾರಲ್ವ, ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀನಿ ನಾನು. ಹೇಗೆ ಓಡಿಸೋದು, ಅವ್ರು ಹೆಂಗೋ ಇದ್ದಾರಲ್ಲ, ಹೇಗಿದ್ರೂ ಕಾಪಾಡ್ತಾರೆ, ಏನೋ ಒಂದು ಆಗಲ್ಲ, ಏನೂ ಆಕ್ಸಿಡೆಂಟ್ ಆಗಲ್ಲ, ಏನೋ ಒಂದು ತಪ್ಪಾಗಲ್ಲ ಅಂತ ಫುಲ್ ಕಂಪ್ಲೀಟಾಗಿ ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀನಿ. ಮನೆಗೆ ಬಂದಿದ ತಕ್ಷಣ ನಮ್ಮ ಹಸ್ಬೆಂಡ್ ಜೊತೆ ಹೋಗ್ತೀನಿ ಕಾರ್ ಡ್ರೈವಿಗೆ, ಪಕ್ಕದಲ್ಲಿ ಅವ್ರು ಇರ್ತಾರೆ ಅಂತ ಅವ್ರ ಮೇಲೆ ಡಿಪೆಂಡ್ ಆಗ್ತೀನಿ. ನನಗೆ ನಿನ್ನೆವರೆಗೂ ಅಂದರೆ ಸಂಡೇವರೆಗೂ ನನಗೆ ಕಾನ್ಫಿಡೆನ್ಸೇ ಇರಲಿಲ್ಲ ಕಾರ್ ಓಡಿಸ್ತೀನಿ ಅಂತ.
ಬಟ್ ನಿನ್ನೆ ಏನಾಯಿತು ಅಂದರೆ, ನಮ್ಮ ಹಸ್ಬೆಂಡ್ ಒಂದು ಮಾತು ಹೇಳಿದ್ರು, ನಾನು ಇಲ್ಲಿದ್ದೀನಿ ಅಂತ ಅಂದ್ಕೊಳ್ಳೇ ಬೇಡ, ನಿನ್ನ ಪಾಡಿಗೆ ನೀನು ಇಂಡಿವಿಜುವಲ್ ಆಗಿ ಯಾವ ರೀತಿ ಓಡಿಸ್ತೀಯೋ ಆ ರೀತಿ ಓಡಿಸು, ನೀನು ತಪ್ಪು ಮಾಡಿದ್ರು ನಾನು ಹೇಳಲ್ಲ ಅಂತ. ಯಾಕೆಂದರೆ ನೈಟ್ ಆಲ್ಮೋಸ್ಟ್ ಒಂದು 11 ಓ ಕ್ಲಾಕ್ ಆ ಥರ ಆಗಿತ್ತು. ಯಾರೂ ಅಷ್ಟೊಂದು ಕಾರ್ ಏನೂ ಇರಲಿಲ್ಲ, ಅಷ್ಟೊಂದು ಅಲ್ಲ, ಏನೂ ಯಾರೂ ಇರಲಿಲ್ಲ. ಸೊ ಅದಕ್ಕೆ ಅವರು ನನ್ನ ಕಾನ್ಫಿಡೆನ್ಸ್ ನೋಡೋಕ್ಕೆ, ನನ್ನ ಇಂಡಿವಿಜುವಲಿ ನೋಡೋಕ್ಕೆ, ನಾನು ಯಾವ ರೀತಿ ಥಿಂಕ್ ಮಾಡ್ತೀನಿ ಆ ಥರ ನೋಡೋಕ್ಕೆ, ಆ ಥರ ಕಂಪ್ಲೀಟಾಗಿ ಇಂಡಿಪೆಂಡೆಂಟಾಗಿ ಬಿಟ್ಬಿಟ್ಟಿದ್ರು. ನನಗೆ ಆಗ ಕಾರ್ ಓಡಿಸಿದ್ಮೇಲೆ ತಪ್ಪು ಮಾಡಿದೆ ಇಲ್ಲ ಅಂತಲ್ಲ, ಕೆಲವು ತಪ್ಪುಗಳನ್ನ ಮಾಡ್ತಾಯಿದ್ದೆ. ಏಕೆಂದರೆ ಆಲ್ಮೋಸ್ಟ್ ಜಸ್ಟ್ ಒಂದು 7-8 ಡೇಸಿಂದ ಕಲಿತಾ ಇದ್ದೀನಿ. ಪರ್ಫೆಕ್ಷನ್ ತುಂಬ ಬೇಕು. ನನಗನ್ಸಿದ್ದು ಏನು ಅಂದರೆ ಟೂ ವೀಲರ್ ಈಸಿ, ಯಾಕೆಂದರೆ ವಾಲ್ಯೂಮ್ ಅಷ್ಟು ದೊಡ್ಡದಾಗಿರಲ್ಲ. ಆಗ ನಾನು ಯಾವಾಗ ಡಿಪೆಂಡೆನ್ಸಿ ಬಿಟ್ಟು ನಾನು ಸೆಲ್ಫಾಗಿ ಡಿಸಿಷನ್ನ ತೊಗೊಳ್ತಾ ಇದ್ದೆ, ಯಾವಾಗ ಬ್ರೇಕ್ ಹಾಕಬೇಕು, ಕ್ಲಚ್ಚು, ಆಮೇಲೆ ಯಾವಾಗ ಗೇರ್ ಚೇಂಜ್ ಮಾಡಬೇಕು, ಯಾವಾಗ ರಿವರ್ಸ್ ತೊಗೋಬೇಕು, ಟರ್ನಿಂಗ್ಸ್ ಯಾವಾಗ, ಪ್ರತಿಯೊಂದೂ. ನಾನು ಯಾಕಿಷ್ಟು ಕಾರ್ದು ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅಂದರೆ, ಲೈಫ್ ಕೂಡ ಅಷ್ಟೇ. ನನಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರೋದು ನಾನು ಯಾವಾಗ ಹೊರಗಡೆ ಹೋಗಿ ಅದನ್ನು ವ್ಯವಹಾರ ಮಾಡ್ತೀನೋ. ನನಗೆ ಯಾವಾಗಲೂ ನನ್ನ ವ್ಲಾಗಲ್ಲಿ ಹೇಳೋ ಹಂಗೆ ತುಂಬಾ ಭಯ ಆಯಿತು ಯಾವಾಗ ನಾನು ಹೊರಗಡೆ ಹೋಗಿ ವ್ಯವಹಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈವನ್ ಬ್ಯಾಂಕಿಗೆ ಹೋಗೋಕ್ಕೂ ಭಯ ಆಗ್ತಾಯಿತ್ತು ಎಷ್ಟೋ ಜನಕ್ಕೆ. ಈಗಲೂ ಅಷ್ಟೇ, ಏನಾದರೂ ಕಾಸಿನ ವ್ಯವಹಾರ ಬಂತು, ಏನಾದ್ರು ಹೋಗಿ ಕೊಂಡ್ಕೋಬೇಕು. ಕೆಲವು ಲೇಡೀಸ್ಗೆ ಹೊರಗಡೆ ಹೋಗಿ ತರಕಾರಿ ತರೋಕ್ಕೂ ಕಷ್ಟ ಆಗ್ತಿರುತ್ತೆ, ಅವರಿಗೆ ಭಯ ಭಯ ಆಗ್ತಾಯಿರುತ್ತೆ. ಸೊ ನಮ್ಮನ್ನು WEAK ಮಾಡೋದೇ ನಾವು ಸೆಲ್ಫ್ ಕಾನ್ಫಿಡೆನ್ಸ್ನ ಕಳ್ಕೊಂಡಾಗ. ಸೊ ಅದಕ್ಕೆ ಡಿಪೆಂಡೆನ್ಸಿ ಬಿಡಬೇಕು, ಆದಷ್ಟು ನಾವೇ ಇಂಡಿಪೆಂಡೆಂಟಾಗಿ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಬ್ಯಾಂಕಲ್ಲಿ ಹೋದಾಗಲೂ ಕೂಡ ನನಗೆ ಫಸ್ಟ್ ಡೇ ಈಗಲೂ ನೆನಪಿದೆ, ಕೈಯೆಲ್ಲ ಸ್ವೆಟ್ಟಾಗೋಗಿತ್ತು. ಆಲ್ಮೋಸ್ಟ್ ಒಂದು 3-4 ಇಯರ್ಸ್ ಬ್ಯಾಕ್ ಅನಿಸುತ್ತೆ. ನನಗೇನೂ ಗೊತ್ತಿರಲಿಲ್ಲ. ಸೊ ಕಾಲೇಜಲ್ಲೆಲ್ಲ ಫ್ರೆಂಡ್ಸ್ ಇರ್ತಿದ್ರು, ಹೆಂಗೋ ಫೀಸು ಚಲನ್ನು ಅದೆಲ್ಲ ಕಟ್ತಾಯಿದ್ವಿ. ಇದೆಲ್ಲ ಚಿಕ್ಕ ಪುಟ್ಟ ವಿಷಯ ಇರ್ಬೋದು, ಅದು ಎಷ್ಟು ದೊಡ್ಡ ಮ್ಯಾಟ್ರಾಗುತ್ತೆ. ವ್ಯವಹಾರ ಜ್ಞಾನ ಇಲ್ಲ ಅಂದರೆ ನಮಗೆ ಲೈಫಲ್ಲಿ ಏನೂ ಕಾನ್ಫಿಡೆನ್ಸ್ ಬರಲ್ಲ. ನಮಗೆ ಗೊತ್ತಿರಬೇಕು ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅಂತ. ಹೊರಗಡೆ ಹೋಗಿ ಸ್ವಲ್ಪ ವ್ಯಾಪಾರ ಮಾಡುವಂಥದ್ದು, ಏನೋ ಒಂದು ತರೋದು, ಚೌಕಾಸಿ ಮಾಡುವಂಥದ್ದು, ಚೇಂಜ್ನ ವಾಪಸ್ ತೊಗೊಳ್ಳೋದು, ಕರೆಕ್ಟಾಗಿ ದುಡ್ಡನ್ನ ಕೊಡೋದು, ಇದೆಲ್ಲ ಚಿಕ್ಕ ಪುಟ್ಟ ವಿಷಯಗಳಾದರೂ ಇವೆಲ್ಲ ನಮ್ಮ ಲೈಫ್ನ ಕಾನ್ಫಿಡೆನ್ಸ್ನ ಜಾಸ್ತಿ ಮಾಡುತ್ತೆ. ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ನಮಗೆ ಎಮೋಷ್ನಲ್ ಬ್ಯಾಲೆನ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಸಿಗುತ್ತೆ. ಸಿಕ್ಕಾಪಟ್ಟೆ ಅಳೋದಾಗಿರ್ಬೋದು, ಕೋಪ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಏನೂ ಮಾಡಲ್ಲ. ನಮ್ಮ ಎಮೋಷನ್ಸ್ನ ನಾವು ಕಂಟ್ರೋಲಲ್ಲಿ ಬ್ಯಾಲೆನ್ಸ್ಡಾಗಿ ತೊಗೊಂಡಂಗೆ ಹೋಗ್ತಿರ್ತೀವಿ. ಸೊ ನಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಮೇಯ್ನಾಗಿ ಬರಬೇಕು ಅಂದರೆ ಫಿಸಿಕಲಿ ಫಿಟ್ ಇರಬೇಕು ನಾವು. ನಾವು ಯಾವಾಗ WEAK ಇರ್ತೀವಿ ನೀವು ನೋಡ್ಕೊಳ್ಳಿ. ನಾವು ಮನೇನ ನಾವು ಹುಷಾರಿದ್ದಾಗ ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ, ಹುಷಾರಿಲ್ಲ ಅಂದರೆ ಯಾವ ರೀತಿ ಮ್ಯಾನೇಜ್ ಮಾಡ್ತೀವಿ, ನಮಗೆ ಕಾನ್ಫಿಡೆನ್ಸ್ ಇರುತ್ತಾ? ನಮ್ಮ ಮೇಲೆ ನಾವು ಯಾವಾಗಲೂ ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀವಿ. ಸೊ ಅದಕ್ಕೆ ನಾವು ಸ್ಟ್ರೆಂತ್, ನಮ್ಮ ಫಿಸಿಕಲ್ ಸ್ಟ್ರೆಂತ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಒಂದು 50, 60, 70 ಆದಮೇಲೆ ಒಬ್ಬರ ಮೇಲೆ ಡಿಪೆಂಡ್ ಆಗೋದು ಕಾಮನು.
10 ವರ್ಷ ಒಳಗಡೆನೂ ಡಿಪೆಂಡ್ ಆಗೋದು ಕಾಮನ್. ಯಾಕೆಂದ್ರೆ ಚಿಕ್ಕವರಾಗಿರ್ತೀವಿ, ಆಗ ತುಂಬ ದೊಡ್ಡವರು ವಯಸ್ಸಾಗಿರ್ತೀವಿ, ಅದೆಲ್ಲ ಕಾಮನು. ಬಟ್ ಈ ಮಿಡಲ್ ಏಜ್ ಇರೋರು ಕೂಡ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗಿರ್ತೀವಿ, ತುಂಬ ಫಿಸಿಕಲಿನೂ ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ. ನಮಗೆ ಆ ನೋವು, ನಮಗೆ ಈ ನೋವು ಅಂತ ಹೇಳ್ತಾನೆ ಇರ್ತೀವಿ. ಅಂದರೆ ನಮಗೆ ಕಾನ್ಫಿಡೆನ್ಸ್ ಎಲ್ಲಿಂದ ಬರುತ್ತೆ? ಒಬ್ಬರ ಮೇಲೆ ಡಿಪೆಂಡ್ ಆಗೇ ಆಗಿರ್ತೀವಿ. ಸೊ ಅದೊಂಥರ ನಮ್ಮನ್ನು WEAK ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಇಲ್ಲಿ ನಾವು ಚಿಂಚಿಗುರು ಪಪ್ಪು ಅಂತ ಮಾಡ್ತೀವಿ. ಏನು ಚಿಂಚಿಗುರು ಪಪ್ಪು ಅಂದರೆ ಹಳೆ ವಿಡಿಯೋದಲ್ಲೂ ತೋರಿಸಿದ್ದೀನಲ್ವ, ಹುಣಸೆ ಹಣ್ಣಿನ ಮರ ಇರುತ್ತಲ್ವ, ಅದರದ್ದು ಚಿಗುರು ಇರುತ್ತಲ್ವ, ಅದನ್ನು ಯೂಸ್ ಮಾಡಿಕೊಂಡು ಆಂಧ್ರ ಪಪ್ಪು ಮಾಡ್ತೀವಿ. ಟೇಸ್ಟ್ ಮಾತ್ರ ಎಷ್ಟು ಆಸಮ್ ಆಗಿರುತ್ತೆ ಗೊತ್ತಾ? ಈಗ ವೀಡಿಯೋ ನೋಡ್ತಾಯಿದ್ರು ಕೂಡ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹುಳಿ ಹುಳಿಯಾಗಿ ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ತೀವಿ, ಎಷ್ಟು ಚೆನ್ನಾಗಿರುತ್ತೆ. ಫಸ್ಟು ಕುಕ್ಕರ್ ತೊಗೊಂಡು ತೊಗರಿಬೇಳೆ, 2-3 ಟೊಮ್ಯಾಟೊ, ಜಾಮ್ ಟೊಮ್ಯಾಟೊ, ಹುಳಿ ಟೊಮ್ಯಾಟೊ ತೊಗೋಬಾರ್ದು, ಯಾಕೆಂದರೆ ಇದೇ ಹುಳಿ ಇರುತ್ತೆ. ಹಸಿಮೆಣ್ಸಿನ್ಕಾಯಿ, ಅಡುಗೆ ಅರಶಿನ, ಸ್ವಲ್ಪ ಎಣ್ಣೆ, ಉಪ್ಪು ಮತ್ತು ನೀರು, ಮತ್ತು ಈ ಚಿಂಚಿಗುರು ಅಂತ ಹೇಳ್ತೀವಲ್ಲ, ಚಿಗುರು, ಹುಣಸೆ ಹಣ್ಣಿನ ಚಿಗುರು ಇರುತ್ತಲ್ವ, ಅದನ್ನು ತೊಳೆದು ಕಟ್ ಮಾಡಿ ಹಾಕಬೇಕು. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಇದಿಷ್ಟನ್ನು ಒಂದು ವಿಸಿಲ್ ಕೂಗಿಸಿ ಆಮೇಲೆ ತಿಕ್ಕಿ ರಸಮ್ನ ಸಪ್ರೇಟ್ ಮಾಡಿ ತಿಕ್ಕಿ ಒಗ್ಗರಣೆ ಹಾಕೋದು. ಮೇನಾಗಿ ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಹಾಕಿ ತಿಕ್ಕಿರುವಂಥ ಮಸ್ತಿರುವಂಥ ಪಪ್ಪನ್ನ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ಬೆಲ್ಲ ಹಾಕಲೇಬೇಕು, ಹುಳಿ ಇರುತ್ತೆ. ಇಷ್ಟು ಮಾಡಿಕೊಂಡ್ರೆ ಪಪ್ಪು ರೆಡಿ. ನೆಕ್ಸ್ಟ್ ಇದಕ್ಕೆ ತಿಂಡಿಗೆ ನಾನು ಬೆಳಗ್ಗೆನೇ ಎಲ್ಲ ಮಾಡಿಟ್ಟು ಹೋಗ್ತೀನಿ ಅಂತ ಹೇಳಿದ್ನಲ್ಲ, ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತುಂಬ ತರಕಾರಿ ಹಾಕಿದ್ದೀನಿ. ನನಗೆ ಈ ರೀತಿ ಅಡುಗೆ ಮಾಡಿದ್ದೀನಿ ಅಂದರೆ ನನಗೆ ಇಡೀ ದಿನ ಸಮಾಧಾನ. ಮಕ್ಕಳು ತರಕಾರಿ ತಿಂದಿರ್ತಾರೆ, ಜೊತೆಗೆ ಅವ್ರಿಗೂ ಫೇವ್ರೆಟ್ ಶಾವಿಗೆ ಉಪ್ಪಿಟ್ಟು, ಸ್ವಲ್ಪ ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಥರ ಮಾಡಿದ್ರೆ ಇದು ಒಂಥರ ಮ್ಯಾಗಿ ಥರನೇ ಇರುತ್ತೆ. ಅವ್ರಿಗೂ ಖುಷಿ, ನನಗೂ ಖುಷಿ, ಏನು ಅಂದರೆ ತರಕಾರಿ ಸೇರ್ತಲ್ಲ ಅಂತ. ಈ ಶಾವಿಗೆ ಉಪ್ಪಿಟ್ಟಿಗೆ ಫಸ್ಟ್ ಎಣ್ಣೆ ಹಾಕಿದ ತಕ್ಷಣ ನಾನು ಸಾಸಿವೆ ಜೀರಿಗೆ ಎಲ್ಲ ಹಾಕಿಲ್ಲ, ಟೇಸ್ಟ್ ನನಗೆ ಇಷ್ಟ ಆಗಲ್ಲ ಅದೆಲ್ಲ. ಅದು ಬೇರೆ ನಿಲ್ ಶಾವಿಗೆ ತಂದಾಗ ಆ ಥರ ಮಾಡ್ತೀನಿ. ಇದು ಬಂದು ಸ್ವಲ್ಪ ಮ್ಯಾಗಿ ಟಚಪ್ ಕೊಡೋಣ ಅಂತ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಆಮೇಲೆ ಎಲ್ಲ ತರಕಾರಿ, ಬೀನ್ಸು, ಕ್ಯಾರೆಟು, ಕೋಸು, ಎಲೆಕೋಸು ಹಾಕಿದ್ದೀನಿ. ಜೊತೆಗೆ ಕ್ಯಾರೆಟ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆಲ್ಮೋಸ್ಟ್ ಒಂದು 10 ಮಿನಿಟ್ಸು ಮೀಡಿಯಮ್ ಲೋ ಫ್ಲೇಮಲ್ಲಿ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆದಷ್ಟು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿದ್ರೇ ಅದರದ್ದು ಟೇಸ್ಟ್ ಚೆಂದ. ಆಮೇಲೆ ಅದು ತರಕಾರಿ ಬೆಂದಿದೆ ಅಂದರೆ ಏನಿಲ್ಲ, ನೀರು, ಉಪ್ಪು, ಅರಿಶಿನ ಎಲ್ಲ ಹಾಕಿರ್ತೀರಲ್ವ, ಅದು ಕುದಿಯೋ ಸ್ಟೇಜಲ್ಲಿ ಸ್ವಲ್ಪ ನಾನು ಶಾವಿಗೆನ ಫ್ರೈನೂ ಮಾಡ್ಕೊಂಡಿರಲಿಲ್ಲ. ಒಂಥರ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಆ ಥರ ಇಷ್ಟ ಆಗುತ್ತೆ ನಮ್ಮ ಮನೇಲಿ, ಅದಕ್ಕೆ ಅದೇ ಥರ ಮಾಡಿದ್ದೆ. ಡೈರೆಕ್ಟಾಗಿ MTR ಶಾವಿಗೆ ಮಾಡಿ ಹಾಕಿ ಒಂದು 2 ನಿಮಿಷ ಕುದಿಸಿ ಆಮೇಲೆ ಆಫ್ ಮಾಡಿಬಿಟ್ರೆ ರೆಡಿಯಾಗಿ ಹೋಗುತ್ತೆ, ಬೇಗನೆ ರೆಡಿಯಾಗಿ ಹೋಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಸ್ನ್ಯಾಕ್ಸ್ಗೆಲ್ಲ ನಾನು ಗ್ವಾವ ಅಂದರೆ ಸೀಬೆಕಾಯಿ, ಚೇಪೆಕಾಯಿ ಅಂತ ಹೇಳ್ತಾರಲ್ವ, ಅದನ್ನು ಕಟ್ ಮಾಡಿಕೊಡ್ತಾಯಿದ್ದೀನಿ.
ಇದು ವಿಟಮಿನ್ ಸಿಯಲ್ಲಿ ರಿಚ್ಚು, ಆಮೇಲೆ ತುಂಬ ಒಳ್ಳೆ ನ್ಯೂಟ್ರಿಷನಲ್ ಬೆನಿಫಿಟ್ ಇರುವಂಥ ಫ್ರೂಟು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿಕೊಳ್ಳೇಬೇಕು. ಇದ್ರ ಜೊತೆಗೆ ಪಪ್ಪಾಯನೂ ಹಾಕ್ಕೊಂಡಿದ್ದೆ, ಮುಂದೆ ತೋರಿಸ್ತೀನಿ ನನ್ನ ಬಾಕ್ಸ್ಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ. ಸ್ಟಾರ್ಟಿಂಗಲ್ಲೇ ತೋರಿಸ್ದೆ ಅನ್ಸುತ್ತಲ್ಲ, ಮತ್ತೆ ತೋರಿಸ್ತೀನಿ. ಸೊ ಒಂದು ಫ್ರೂಟ್ಸ್ಗೆ ತಿನ್ಬೋದು, ಜೊತೆಗೆ ಒಂದು ಕಾರ್ಬೋಹೈಡ್ರೇಟ್ ಇರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಎಲ್ಲನೂ. ಈಗ ನೋಡಿ ಚಿಗುರು ಅಂದರೆ ಚಿಗುರಲ್ಲಿ ಸ್ವಲ್ಪ ಇದು ಆ್ಯಸಿಡ್, ವಿಟಮಿನ್ ಸಿ ಇರುತ್ತೆ, ಅದರಲ್ಲೂ ಕೂಡ ಆಸ್ಕಾರ್ಬಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಅದೆಲ್ಲ ನಮ್ಮ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡೋಕ್ಕೆ, ಟಾರ್ಟಾರಿಕ್ ಆ್ಯಸಿಡು ಜಾಸ್ತಿ ಇರುತ್ತೆ. ಸೊ ಇಂಥವೆಲ್ಲ ನಮಗೆ ಸೀಸ್ನಲಲ್ಲಿ ಏನೇನು ಸಿಗುತ್ತೆ ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಒಂದು ಹೆಲ್ದಿ ಡಯಟ್ನ ಮಾಡ್ಕೋಬೋದು. ನೆಕ್ಸ್ಟು ಬೆಟ್ಟದ ನಲ್ಲಿಕಾಯಿ ತೊಗೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಜಸ್ಟ್ ಬೆಟ್ಟದ ನಲ್ಲಿಕಾಯಿ 2, ಒಂದು ಚಿಕ್ಕ ಪೀಸಷ್ಟು ಶುಂಠಿ, ಸ್ವಲ್ಪ ಉಪ್ಪು, ಅದನ್ನು ಮಿಕ್ಸಿ ಮಾಡ್ಕೋಬೇಕು. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು, ನನಗೆ ದೇವರಾಣೆ ಹಾಗೆ ಕುಡಿಯೋಕ್ಕಾಗಲ್ಲ, ತುಂಬ ಗಂಟ್ಲಲ್ಲಿ ಸಿಕ್ಕಾಕೊಂಡಾಗಕ್ಕಾಗತ್ತೆ. ಅದಕ್ಕೆ ನೀಟಾಗಿ ಹಿಂಡಿ ಹಿಂಡಿ ಜ್ಯೂಸನ್ನ ತಕ್ಕೋತೀನಿ. ಅದಕ್ಕೆ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ಕುಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಕಟ್ಟ ಮಿಟ್ಟ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಟ್ರೈ ಮಾಡಿ. ಸೊ ನೋಡಿದ್ರಿ ಅಲ್ವಾ, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಇದಕ್ಕೆ ನಾನು ಆಲ್ಮೋಸ್ಟ್ 4 ಗಂಟೆಗೆ ಎದ್ದು ವಾಕಿಂಗೆಲ್ಲ ಮುಗಿಸ್ಕೊಂಬಂದು ಎಲ್ಲ ಆದಮೇಲೆ ಚಾಪಿಂಗೆಲ್ಲ ಮಾಡಿಕೊಂಡೆ. ಈಗ ನೋಡಿ ತರಕಾರಿ ಚಾಪಿಂಗಿಗೂ ಟೈಮ್ ಆಗುತ್ತೆ ನಮಗೆ. ಬೇಗ ಎದ್ದರೆ ನಮಗೆ ಅಂತ ನಾವು ಟೈಮ್ ಕೊಟ್ಕೋಬೋದು, ಒಳ್ಳೆ ಮೆನ್ಯೂ ಮಾಡ್ಕೋಬೋದು, ಅಂದರೆ ಒಳ್ಳೆ ಒಳ್ಳೆ ರೆಸಿಪೀಸ್ ಮಾಡ್ಕೊಡ್ಬೋದು. ಎಲ್ಲ ನಾವು ಅನ್ಕೋಬೇಕಷ್ಟೇ, ಆಯಿತಾ. ಈಗ ನೆಕ್ಸ್ಟ್ ಪಾಯಿಂಟ್ ಬಂದು ನಾವು ಏನಕ್ಕೆ WEAK ಆಗೋದು ಅಂದರೆ ನಾವು ಜವಾಬ್ದಾರಿನ ತೊಗೊಳಲ್ಲ. ಸೊ ಇದ್ರ ಲಿಂಕನ್ನೇ ಹೇಳ್ತಾ ಇದ್ದೀನಿ. ನಮ್ಗೆ ಏನು ಅನಿಸುತ್ತೆ, ನಾನೇ ಏನಕ್ಕೆ ಮಾಡಬೇಕು ಈ ಥರ ನಾನು ಅಂದ್ಕೊಂಡ್ರೆ, ನಾನೇ ಏನಕ್ಕೆ 4 ಗಂಟೆಗೆ ಎದ್ದೇಳಬೇಕು, ನಾನು ಏನಕ್ಕೆ ಕೆಲಸದಲ್ಲೂ ನಾನೇ ಕಾಲೇಜಲ್ಲೂ ನಾನೇ ದುಡಿಬೇಕು, ನಾನು ಏನಕ್ಕೆ ಮನೆಯಲ್ಲೂ ಮಾಡಬೇಕು, ನಾನು ರೆಸ್ಟ್ ತೊಗೊಳ್ತೀನಿ ಅಂತ ನಾನು ರಿಲ್ಯಾಕ್ಸ್ ಆಗಿಬಿಟ್ರೆ ನನ್ನನ್ನು ಅದು WEAK ಮಾಡ್ತಾನೆ ಇರುತ್ತೆ. ನನ್ನ ಸ್ಟ್ರಾಂಗಾಗಿ ಮಾಡಿದ್ದೆ ನನ್ನ ಸೆಲ್ಫ್ ಕಾನ್ಫಿಡೆನ್ಸು ಮತ್ತು ನಾನು ತೊಗೊಳ್ಳೋ ಜವಾಬ್ದಾರಿ. ನನಗೆ ಇಷ್ಟ ಜವಾಬ್ದಾರಿಗಳು, ಯಾಕೆಂದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನನಗೆ ನನ್ನ ಮೇಲೆ ಯಾವುದಕ್ಕನ್ನ ಡಿಪೆಂಡ್ ಆಗಿದ್ದಾರೆ ಅಂದರೆ ಅದು ಫುಡ್ಡು. ಹೆಲ್ದಿಯಾಗಿ ಫುಡ್ ಮಾಡಿಕೊಡ್ತಾ ಇರ್ತೀನಿ, ಹೈಜಿನಿಕ್ ಮಾಡಿಕೊಡ್ತಾ ಇರ್ತೀನಿ, ಅವ್ರ ಆರೋಗ್ಯ ಎಲ್ಲ ನೋಡ್ಕೋತಾ ಇರ್ತೀನಿ. ಅದಕ್ಕೆ ನನಗೆ ಖುಷಿ ಇದೆ. ನಾನೇನಕ್ಕೆ ಮಾಡಬೇಕು, ನಾನೇನಕ್ಕೆ ಜವಾಬ್ದಾರಿ ತೊಗೋಬೇಕು ಅಂದರೆ ಅದು ನನ್ನನ್ನು WEAK ಮಾಡ್ತಾನೆ ಇರುತ್ತೆ. ಸೊ ಅದಕ್ಕೆ ಯಾವುದು ಬರ್ಡನ್ ಅಂತ ತೊಗೊಬೇಡಿ, ಅದನ್ನು ಜವಾಬ್ದಾರಿ ಅಂತ ಮಾಡಿ. ಯಾರೋ ಏನೋ ನಿಮ್ಗೆ ಏನೋ ಒಂದು ಚುಚ್ಚಿ ಮಾತಾಡಲಿ ಅಥವಾ ಏನೋ ಒಂದು, ಈಗ ನೋಡಿ ನನ್ನನ್ನು ರೆಕಗ್ನೈಸ್ ಮಾಡಲಿ ಮಾಡದೇ ಇರಲಿ, ಯಾರೋ ನಮಗೆ ಅಪ್ರಿಷಿಯೇಟ್ ಮಾಡಲಿ ಮಾಡದೇ ಇರಲಿ, ನಮ್ಮ ಜವಾಬ್ದಾರಿಗಳನ್ನ ನಾವು ಮಾಡ್ಕೊತ ಹೋಗಬೇಕು. ಅದೇ ನಮ್ಮ ಸ್ಟ್ರೆಂತು. ಅವ್ರು ಹೊಗಳಲಿ ಇವ್ರು ಹೊಗಳಲಿ, ಆಮೇಲೆ ಇವ್ರು ನನ್ನನ್ನು ಅಪ್ರಿಷಿಯೇಟ್ ಮಾಡಲಿ ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ರೆ ಅದು ನಮ್ಮನ್ನು WEAK ಮಾಡ್ತಾನೇ ಹೋಗುತ್ತೆ. ನಮ್ಮ ಜವಾಬ್ದಾರಿ ಏನು, ಬೆಳಗ್ಗೆ ಎದ್ವಾ, ಎಲ್ಲ ಮಾಡಿದ್ವಾ, ಬಿಸಿ ಬಿಸಿ ಇಟ್ವಾ, ಅದು ನಮ್ಮ ಜವಾಬ್ದಾರಿ ಅಷ್ಟೇ. ಈಗ ನಮ್ಮ ಹಸ್ಬೆಂಡು ಅಷ್ಟೊಂದು ಮಾಡ್ತಾರೆ, ನಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಈಗ ಅಷ್ಟು ಕಷ್ಟಪಟ್ಟು ನಾನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ, ಅಷ್ಟು ಕಷ್ಟಪಟ್ಟು ಮನೆ ಇದು ಮಾಡ್ತಿದ್ದಾರೆ, ಓಡಾಡ್ತಿದ್ದಾರೆ ಅಷ್ಟೊಂದು. ಮನೆಗೆ ಬಂದು ಅಷ್ಟೊಂದು ಫ್ರಸ್ಟ್ರೇಷನ್ ಏನೂ ತೋರಿಸಲ್ಲ ಅವರು. ಆಮೇಲೆ ಕೆಲಸದ ಎಷ್ಟೊಂದು ಒತ್ತಡ ಇರುತ್ತೆ, ಮನೆಗೆ ಬಂದು ಏನೂ ತೋರಿಸಲ್ಲ, ನ್ಯೂಟ್ರಲ್ ಆಗಿರ್ತಾರೆ. ಅಂದರೆ ಅವರು ಖುಷಿಯಿಂದ ಮನೆ ಜವಾಬ್ದಾರಿನ ತಗೋತಾ ಇದ್ದಾರೆ. ಪ್ರತಿಯೊಬ್ಬರು ಅಷ್ಟೇ. ನಾವು ಒಬ್ಬ ವ್ಯಕ್ತಿಯಲ್ಲಿ ಬರೀ ನೆಗೆಟಿವ್ ನೋಡೋ ಬದಲು ಪಾಸಿಟಿವ್ನೂ ನೋಡಬೇಕಲ್ಲ.
ಬರೀ ಈಗ ನಾನು ಹೆಂಗೆ ಅನ್ಕೋಬೋದು ಅಂದರೆ, ಅವ್ರು ಏನು ನನ್ನ ಬಗ್ಗೆ ಯೋಚನೆ ಮಾಡಲ್ಲ, ನಾನು ಇಷ್ಟೊಂದು ಕಷ್ಟಪಡ್ತಿದ್ದೀನಿ, ನನಗೆ ಹೆಲ್ಪೇ ಮಾಡಲ್ಲ ಅಂತ ಯೋಚನೆ ಮಾಡೋ ಬದಲು ಅವ್ರೂ ಕಷ್ಟಪಡ್ತಿದ್ದಾರೆ, ನಾನು ಇನ್ನೂ ಅವ್ರ ಕಷ್ಟಕ್ಕೆ ಹೆಲ್ಪ್ ಮಾಡೋಣ ಅಂತ ನಾನು ಅಂದ್ಕೊಂಡಾಗ ಇನ್ ಟರ್ನ್ ಅವರು ಆ ಥರ ಅಂದ್ಕೊಂಡೇ ಅನ್ಕೋತಾರೆ. ಸೊ ನಮ್ಮ ಮನೇಲಿ ಆಗೋದೇ ಆ ಥರ, ಅಯ್ಯೋ ನೀವು ಕಷ್ಟಪಟ್ಟಿರ್ತೀರ ಅಂತ ನಾನು ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಹೋಗ್ತೀನಿ. ಕೆಲವು ಸತಿ ನೀರೆಲ್ಲ ತರ್ತೀನಿ, ಕುಡಿಯೋ ನೀರು ಟ್ಯಾಂಕ್ ಅದು ಡ್ರಮ್ ನೀರಿರುತ್ತಲ್ವ, ಅದನ್ನು ಹೇಳ್ತಾರೆ ಅವರು, ನೀನೇನು ಭಾರ ಎತ್ತಬೇಡ, ಸುಮ್ಮನಿರು ನಾನು ತರ್ತೀನಿ ಅಂತಾರೆ. ಬಟ್ ನನಗೆ ಅನಿಸುತ್ತೆ ಅವ್ರು ಎಷ್ಟೊಂತ ಕಷ್ಟಪಡ್ತಾರೆ, 2-3 ಕಡೆ ಎಲ್ಲ ಓಡಾಡ್ತಿರ್ತಾರೆ, ಅಲ್ಲಿ ಮನೆ ಕಟ್ಟೋದು ಅಂದರೆ ಎಷ್ಟೊಂದು ಮೆಟೀರಿಯಲ್ ಎಲ್ಲ ಸಪ್ಲೈ ಮಾಡೋದಿರುತ್ತೆ. ಆಗ ನಾನೇ ಅನ್ಕೋತೀನಿ, ಇಲ್ಲ ನಾನೇ ಹೋಗೋಣ, ಫ್ಲೋರ್ ಮಿಲ್ಲಿಗೆ ನಾನೇ ಹೋಗೋಣ, ತರಕಾರಿ ನಾನೇ ತಂದುಬಿಡೋಣ, ಈ ಮನೇದು ಏನು ಜವಾಬ್ದಾರಿ ಇದೆ ಅದನ್ನೆಲ್ಲ ತೊಗೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ. ನಾನು ಅದನ್ನು ಮಾಡ್ತೀನಿ ಕೂಡ, ಅದು ಖುಷಿಗೆ ಮಾಡ್ತೀನಿ ನಾನು. ಅಯ್ಯೋ ನಾನು ಏನಕ್ಕೆ ಮಾಡಬೇಕು, ನಾನು ಏನಕ್ಕೆ ಜವಾಬ್ದಾರಿ ತೊಗೋಬೇಕು, ರೆಸ್ಪಾನ್ಸಿಬಿಲಿಟಿ ತೊಗೊಳ್ದೆ ಆರಾಮಾಗಿ ಚಿಲ್ ಔಟ್ ಮಾಡಿದ್ರು ಆಗಲೂ ನಮ್ಮ ಹಸ್ಬೆಂಡ್ ಎಲ್ಲ ತಂದಾಕ್ತಾರೆ, ಇಲ್ಲ ಅಂತ ಏನಿಲ್ಲ, ಅವರೇ ನನ್ನ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಿಲ್ಲ, ಆಯಿತಾ. ಸೊ ಅದಕ್ಕೆ ಈಗ ನಾನು ಯಾವಾಗ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಬಂತು, ಇಲ್ಲ ನಾನು ಮ್ಯಾನೇಜ್ ಮಾಡ್ಬೋದು, ಈಗ ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ನಾನು ರೆಸ್ಟ್ ಕೊಡ್ತೀನಿ ಅಂದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲಿಂಗು. ಆಮೇಲೆ ಈ ಥರ ರೆಸ್ಪಾನ್ಸಿಬಿಲಿಟಿ ತೊಗೊಂಡಾಗ ನಮ್ಮ ಮೇಲೆ ನಮಗೆ ಸೆಲ್ಫ್ ಡೌಟ್ ಅನ್ನೋದು ಕಡಿಮೆ ಆಗುತ್ತೆ. ಆಮೇಲೆ ತುಂಬ ಬ್ಯುಸಿಯಾಗಿರೋದ್ರಿಂದ ಓವರ್ ಥಿಂಕಿಂಗ್ ಮಾಡಲ್ಲ. ಇದೆಲ್ಲನೂ ನಮಗೆ WEAK ಮಾಡ್ತಾ ಹೋಗುತ್ತೆ. ಕೂತ್ಕೊಂಡು ಸುಮ್ಮನೆ ಯೋಚನೆ ಮಾಡ್ತಿರೋದು. ಈ ಥರ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಕೆಲಸದಲ್ಲಿ ನಾವು ತೊಡಗಿಸ್ತಾ ಇದ್ದರೆ ಎಷ್ಟು ಬ್ಯುಸಿಯಾಗಿರ್ತೀವಿ ಅಂದರೆ ಯಾವ ನೆಗೆಟಿವ್ ಥಾಟ್ಸ್ ಬರಲ್ಲ, ಯಾರೋ ಏನೋ ಹಿಂದೆ ಮಾತಾಡ್ತಿದ್ದಾರೆ ಅಂದರೆ ಅದ್ರ ಬಗ್ಗೆ ಯೋಚನೆ ಬರಲ್ಲ. ಮುಂದೆ ಹೋಗ್ತಾ ಇರೋಣ, ಮುಂದೆ ಹೆಂಗೆ ಗ್ರೋ ಆಗೋಣ, ಹೆಂಗೆ ನನ್ನನ್ನು ನಾನು ಇಂಪ್ರೂವ್ ಮಾಡ್ಕೊಳ್ಳೋಣ, ಇನ್ನೂ ಹೇಗೆ ಪ್ರೊಡಕ್ಟಿವ್ ಆಗಿರೋಣ, ಮಕ್ಕಳನ್ನ ಹೇಗೆ ಓದಿಸೋಣ, ಮನೆ ಜವಾಬ್ದಾರಿನ ಯಾವ ರೀತಿ ತೊಗೊಳ್ಳೋಣ, ಈ ರೀತಿಯೇ ಯೋಚನೆ ಬರ್ತಾ ಇರುತ್ತೆ ಬಿಟ್ಟರೆ ಓವರ್ ಥಿಂಕಿಂಗ್ ಬರಲ್ಲ. ಆಮೇಲೆ ಯಾವಾಗ ನಾವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಡ್ತೀವಿ, ಬೇರೆಯವ್ರಿಗೆ ಪ್ಲೀಸ್ ಮಾಡೋದು ಸ್ಟಾಪ್ ಮಾಡ್ತೀವಿ, ಆಯಿತಾ. ಇದೆಲ್ಲ ನಮ್ಮನ್ನು WEAK ಮಾಡುತ್ತೆ. ಯಾರನ್ನಾನ ಮೆಚ್ಚಿಸೋಕ್ಕೆ, ಯಾರಿಗಾನ ಬಟ್ರಿಂಗ್ ಅಂತ ಹೇಳ್ತಾರಲ್ಲ, ಅದನ್ನೆಲ್ಲ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ನಾವು ಸರಿಯಾಗಿದ್ದರೆ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರು ನಮ್ಮ ಜೀವನದಲ್ಲಿರ್ತಾರೆ. ಯಾರೋ ಇಷ್ಟಪಡಲಿ ಅಂತ ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ಳೋದು, ಅವ್ರನ್ನ ಮೆಚ್ಚಿಸೋಕ್ಕೆ ಏನೇನೋ ಕೆಲಸಗಳು ಮಾಡೋದು, ಇದೆಲ್ಲ ಏನೂ ಅವಶ್ಯಕತೆ ಇಲ್ಲ. ಇದು ಸೆಕೆಂಡ್, ಇದಿಷ್ಟು ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಬಂದು ನಮಗೆ ಏನು ಗೊತ್ತಾ, ಇಲ್ಲ ಅನ್ನೋಕ್ಕೆ ಬರಲ್ಲ. ಎಲ್ಲ ಕೆಲಸಗಳನ್ನ ಮೈ ಮೇಲೆ ಎಳ್ಕೊತೀವಿ, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ. ನಾನು ಇಲ್ಲ ಅಂತ ಹೇಳಿದ್ರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನಾನು ಇಲ್ಲ ಅಂತ ಹೇಳಿದ್ರೆ ಯಾರು ಏನು ಅನ್ಕೋತಾರೋ, ನನ್ನ ಬಗ್ಗೆ ಏನು ಕೆಟ್ಟದಾಗಿ ಯೋಚನೆ ಮಾಡ್ತಾರೋ ಅಂತ ಎಲ್ಲ ಮೈ ಮೇಲೆ ಎಳ್ಕೊಂಡು ನಮ್ಮ ಲೈಫ್ನ ನಾವೇ ತುಂಬ ಸಂಕಷ್ಟಕ್ಕೆ ಒಳಗಾಗಿಸ್ಕೋತೀವಿ. ಅದಕ್ಕೇ ಅಷ್ಟೇ ನೋ ಅಂತ ಹೇಳೋದು ಕಲಿಬೇಕು. ಆಮೇಲೆ ತುಂಬ ತುಂಬ ಕೇರ್ ತೊಗೊಳ್ಳೋದು. ಈಗ ನೋಡಿ, ನನ್ನ ಕೈಲಿ ಆಗಲ್ಲ ಅಂದರೆ, ನಾನು ಹೋದ ವ್ಲಾಗಲ್ಲೂ ಹೇಳಿದ್ದೆ, ನನಗೆ ಬೆಳಗ್ಗೆ ಹೊತ್ತು ತುಂಬ ಟೈಟ್ ಶೆಡ್ಯೂಲ್ ಇದೆ, ಸಾರು ಮಾಡೋದು ತುಂಬ ಪ್ರೊಸೀಜರ್ ಇದೆ, ಬಸ್ಸಾರು ಅಂಥದ್ದೆಲ್ಲ ಮಾಡಿದ್ರೆ ಸೊಪ್ಪು ಬಿಡಿಸ್ಕೊಂಡು ಟೈಮ್ ಹಿಡಿಯುತ್ತೆ. ಈ ಕಡೆ ಚಪಾತಿಗೂ ಹಾಕ್ಕೊಂಡಿದ್ದೀನಿ, ಆ ಥರ ಹಾಕ್ಕೊಳ್ಳೋದು ಕಡಿಮೆ ನಾನು ಹಾಕ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳಿ. ನಾನು ಹೆಲ್ಪ್ ಕೇಳ್ತೀನಿ, ಆಯಿತಾ. ನಾನು ಕೇಳೋದ್ರಿಂದ ಏನೋ ಚಿಕ್ಕೋಳಾಗ್ತೀನಿ, ಅವ್ರ ಫೇವರ್ ತೊಗೊಂಬಿಟ್ರೆ ನಾನು ಚಿಕ್ಕೋಳಾಗ್ತೀನಿ ಅಂಥದ್ದೆಲ್ಲ ಓವರ್ ಥಿಂಕಿಂಗ್ ನನಗೇನೂ ಇಲ್ಲ, ಆಯಿತಾ. ಆಮೇಲೆ ಯಾರಿಗೋ ತುಂಬ ಪ್ಲೀಸ್ ಮಾಡೋದು, ತುಂಬ ಕೇರ್ ತೊಗೊಳ್ಳೋಂಥದ್ದು, ನಮ್ಮ ಬೆಲೆನ ಕಳ್ಕೊತೀವಿ, ಅದು ನಮ್ಮನ್ನು WEAK ಮಾಡುತ್ತೆ. ಆಮೇಲೆ ಲೈಫಲ್ಲಿ ಏನಾದರೂ ಒಂದು ಟ್ರೈ ಮಾಡ್ತಾನೆ ಇರಬೇಕು. ಈಗ ನಾನು ಕೆಲ್ಸಕ್ಕೆ ಹೋಗೋದು ಸ್ಟಾರ್ಟಿಂಗಲ್ಲಿ ಭಯ ಆಗ್ತಿತ್ತು. ಹೇಗೆ ನನ್ನ ಮಕ್ಕಳು ಇನ್ನೂ ಚಿಕ್ಕೋರಿದ್ರು, ನನ್ನ ಕೈಲಿ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತಾ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳಕ್ಕಾಗುತ್ತಾ, ನಾನೇನಾದರೂ ನನ್ನ ಪ್ರೊಫೆಷನಲ್ಲಿ ಫೇಲ್ ಆಗಿಬಿಟ್ರೆ, ಯಾರಾದರೂ ಚುಚ್ಚಿ ಮಾತಾಡಿದ್ರೆ, ಹಿಂದೆ ಮಾತಾಡಿದ್ರೆ ಹೇಗೆ ಅಂತ ಎಲ್ಲದಕ್ಕೂ ಹೆದರ್ಕೋತಾ ಇದ್ದೆ. ಯಾವಾಗ ಇದನ್ನು ಥಿಂಕ್ ಮಾಡೋದು ಸ್ಟಾಪ್ ಮಾಡಿದೆ, ನನ್ನಲ್ಲಿ ವೀಕ್ನೆಸ್ ಹೋಗ್ತಾ ಹೋಯಿತು, ನನ್ನಲ್ಲಿ ಕಾನ್ಫಿಡೆನ್ಸ್ ಬರ್ತಾ ಹೋಯಿತು, ಆಯಿತಾ. ಸೊ ನಮ್ಮನ್ನು WEAK ಮಾಡೋದೇ ಈ ಭಯ. ಯಾರು ಏನು ಅನ್ಕೊತಾರೋ, ಯಾರು ಏನು ಕಮೆಂಟ್ ಮಾಡ್ತಾರೋ, ನಾನೇನಾದ್ರು ಫೇಲ್ ಆಗಿಬಿಟ್ರೆ ಅಂತ. ಸೊ ಈ ಥರ ಹೆದರ್ಕೊತಾನೇ ಇದ್ದರೆ ನಮ್ಮ ಫ್ರೀಡಮ್ನ ನಾವೇ ಕಟ್ ಹಾಕ್ದಂಗೆ. ಈಗ ಎಷ್ಟು ಫ್ರೀಡಮ್ ಇದೆ, ಫಸ್ಟಿಂದನೂ ನಮ್ಮ ಹಸ್ಬೆಂಡ್ ಯಾವತ್ತೂ ಫ್ರೀಡಮ್ನ ಕಿತ್ಕೊಂಡಿಲ್ಲ. ಬಟ್ ಆದರೂ ಕೂಡ ಆ ಹೊರಗಡೆ ಹೋಗಿ ಅರ್ನ್ ಮಾಡಿ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದು, ನಾವಾಗೆ ವ್ಯವಹಾರ ಮಾಡೋದು, ಆ ಫ್ರೀಡಮ್ಮೇ ಬೇರೆ ಆ್ಯಕ್ಚುಲಿ. ಒಂಥರ ಸ್ಯಾಟಿಸ್ಫ್ಯಾಕ್ಷನ್. ನಮ್ಮ ವೀಕ್ನೆಸ್ನೆಲ್ಲ ಹೋಗಲಾಡ್ಸೋದು ಇದರಿಂದನೇ. ನೀವು ಹೌಸ್ ವೈಫ್ ಆಗಿರಲಿ, ವರ್ಕಿಂಗ್ ಆಗಿರಲಿ, ಏನೇ ಆಗಿರಲಿ, ನಿಮ್ಮ ಫ್ರೀಡಮ್ನ ಯಾರಿಗೂ ಕೊಡೋಕ್ಕೆ ಹೋಗ್ಬೇಡಿ. ಅದನ್ನು ನೀವು ಸಂಪಾದಿಸ್ಕೋಬೇಕು. ಆಮೇಲೆ ನಮ್ಮನ್ನು ನಾವು ಅಂಡರ್ ಎಸ್ಟಿಮೇಷನ್ ಮಾಡೋದನ್ನು ಸ್ಟಾಪ್ ಮಾಡಬೇಕು. ನನ್ನ ಕೈಲಾಗಲ್ಲ, ನನಗೆ ಬುದ್ಧಿ ಇಲ್ಲ, ಅಷ್ಟು ವ್ಯವಹಾರ ಜ್ಞಾನ ಇಲ್ಲ, ಚುರುಕಿಲ್ಲ. ಯಾರು ಹುಟ್ತಾನೆ ಏನು ಚುರುಕಿರಲ್ಲ, ಯಾರು ತುಂಬ ಜಾಣರಿರಲ್ಲ. ಒಂದಲ್ಲ ಒಂದು ರೀತಿಲಿ ತಪ್ಪು ಮಾಡ್ತಾನೆ ಇರ್ತೀವಿ, ಕಲಿತಾನೆ ಇರ್ತೀವಿ. ಬಟ್ ನೀವು ನಂಬಲ್ಲ, ನಾನು ಎಷ್ಟು ಸತಿ ಕಾರು ತಪ್ಪು ಮಾಡಿದ್ರು ಕೂಡ ಭಯ ಮಾತ್ರ ಬಿಡಲ್ಲ. ನನ್ನ ಗಂಡಘೋಷವಾಗಿ ಹೇಳ್ತೀನಿ, ನನಗೆ ಭಯ ಮಾತ್ರ ಆಗಲ್ಲ, ಕಲಿತೀನಿ ನಾನು. ಇವತ್ತಿಲ್ಲ ಅಂದರೆ ಒಂದು 20 ದಿನ, ಅಲ್ಲ ಅಂದರೆ ಒಂದು ತಿಂಗಳಾದ್ಮೇಲೆ ನಾನು ಕಲಿತೀನಿ. ಸೊ ಏನೇ ಆದರೂ ಕೂಡ ನಾನು ಅದು ಭಯ ಅಂತೂ ಬಿಡಲ್ಲ. ಯಾವಾಗ ನಾವು ಭಯ ಪಡ್ತೀವಿ ಲೈಫಲ್ಲಿ, ಏನೂ ಕಲಿಯೋಕ್ಕಾಗಲ್ಲ, ಮುಂದೆ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ನಮ್ಮನ್ನು WEAK ಮಾಡೋದು ಅಂದರೆ ನಮ್ಮ ಕಂಫರ್ಟ್ ಝೋನ್. ಯಾವಾಗ್ಲೂ ಸರಿ, ನಾನು, ನನ್ನ ಗಂಡ, ನನ್ನ ಮಕ್ಕಳು ಅವರೆಲ್ಲ ತಂದಾಕ್ತಾರೆ, ನಾನು ಮಾಡಾಕ್ತೀನಿ. ಯಾವಾಗ ನೀವು ಎಕ್ಸ್ಪೋಸ್ ಆಗ್ತೀವಿ ಜಗತ್ತಿಗೆ, ಆ ಕಂಫರ್ಟ್ ಝೋನಿಂದ ಯಾವಾಗ ಹೊರಗಡೆ ಬರ್ತೀವಲ್ವ, ಆಗ ನಾವು ಲೈಫಲ್ಲಿ ತುಂಬ ಕಲಿತೀವಿ. ನಮ್ಮ ವೀಕ್ನೆಸ್ಸು ಆ ಥರನೇ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಮ್ಮನ್ನು WEAK ಮಾಡೋದು ಅಂದರೆ ಇದೇ ಮೇಯ್ನಾಗಿ ಸೆಲ್ಫ್ ಕಾನ್ಫಿಡೆನ್ಸ್ನ ಕಳ್ಕೊಬೇಡಿ. ಜವಾಬ್ದಾರಿ ಬಂದಾಗ ಜವಾಬ್ದಾರಿಗಳನ್ನ ಕಲಿತಾ ಇರಿ, ತೊಗೊಳ್ತಾ ಇರಿ, ಖುಷಿಯಿಂದ ತೊಗೊಳ್ಳಿ, ಅದು ಮೇಯ್ನಾಗಿ. ನೆಕ್ಸ್ಟ್ ಯಾವ್ದಾನ ಸಂದರ್ಭದಲ್ಲಿ ಇಲ್ಲ ಅಂತ ಹೇಳೋದಿದ್ರೆ ಕಾನ್ಫಿಡೆಂಟಿಂದ ಹೇಳಿ. ಎಲ್ಲನೂ ನಿಮ್ಮ ತಲೆ ಮೇಲೆ ಹೇಳ್ಕೊಂಡು ಲೈಫ್ನ ತುಂಬ ಕಷ್ಟ ಮಾಡ್ಕೋಬೇಡಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮೋಟಿವೇಶ್ನಲ್ ವ್ಲಾಗ್ ಮಾಡ್ತಾ ಮಾಡ್ತಾನೂ ನನ್ನ ರೆಸಿಪಿನೂ ಆಗೋಯ್ತು. ಎಷ್ಟು ಚೆನ್ನಾಗಿತ್ತು, ಟ್ರೈ ಮಾಡಿ. ಎಲ್ಲಾನ ಸಿಕ್ಕಿದ್ರೆ ಈ ಪ್ರೊಸೀಜರ್ನ ಫಾಲೋ ಮಾಡಿ. ಮತ್ತು ಶಾವಿಗೆ ಉಪ್ಪಿಟ್ಟು ಅಥವಾ ಏನೇ ಮಾಡಿದರೂ ಕೂಡ ತರಕಾರಿ ಜಾಸ್ತಿ ಹಾಕಿ ಮಾಡಿ, ರುಚಿನೂ ಚೆನ್ನಾಗಿರುತ್ತೆ, ಅದರದ್ದು ಪೌಷ್ಟಿಕಾಂಶನೂ ಇನ್ನೂ ಜಾಸ್ತಿ ಆಗುತ್ತೆ. ಇದ್ರ ಬೆನಿಫಿಟ್ ಏನು ಪಪ್ಪು ಮಾಡೋದು ಅಂದರೆ, ನನಗೆ ರಸಮ್ಮೂ ಸಿಕ್ಬಿಡುತ್ತೆ. ಅದನ್ನು ಕಟ್ಟನ್ನ ತೆಗೆದಿರ್ತೀವಲ್ವ, ಕಟ್ಟಿಗೂ ಸಾರ್ಗೆ ಹಾಕಿರುವಂಥ ಒಗ್ಗರಣೆ ಹಾಕ್ಬಿಟ್ರೆ ಆಗೋಯ್ತು. ಮತ್ತು ಸ್ವಲ್ಪ ಕಾಯಿ ತುರ್ದು ಹಾಕ್ಬಿಟ್ರೆ, ಬೆಲ್ಲ ಹಾಕೋದು ಮರಿಬೇಡಿ ಫ್ರೆಂಡ್ಸ್. ಪಪ್ಪುಗೆ ಈ ಥರ ಹುಣ್ಸೆಹಣ್ಣು ಚಿಗುರು ಪಪ್ಪು ಮಾಡ್ತೀವಲ್ವ, ಅದಕ್ಕೆ ಬೆಲ್ಲ ಹಾಕಲೇಬೇಕು, ಚೆನ್ನಾಗಿರುತ್ತೆ. ಮತ್ತು ನೀವು ಕೂಡ ಹೆಲ್ದಿಯಾಗಿ ತಿನ್ನಿ. ನಾವು ಎಷ್ಟು ದಿನ ಕಾನ್ಫಿಡೆಂಟಾಗಿರ್ತೀವೋ, ಎಷ್ಟು ದಿನ ಆರೋಗ್ಯವಾಗಿರ್ತೀವೋ, ಲೈಫು ಚೆನ್ನಾಗಿ ಹೋಗ್ತಾ ಇರುತ್ತೆ. ಒನ್ಸ್ ನಮಗೇನಾದ್ರು ಸಣ್ಣ ಪುಟ್ಟದೇನಾದರೂ ಪ್ರಾಬ್ಲಮ್ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು ಅಂದರೆ ಇನ್ನು ಡ್ರಾಸ್ಟಿಕ್ ಲೈಫೆಲ್ಲ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸೊ ಈ ರೀತಿ ಲೈಫ್ನ ನಾವು ನಮ್ಮನ್ನು WEAK ಮಾಡದೆ ನಮ್ಮ ಸ್ಟ್ರೆಂತ್ನ ಜಾಸ್ತಿ ಮಾಡ್ಕೊಂಡು ಹೋಗಬೇಕು. ನಾನು ಟೀಚರ್ ಆಗಿರೋದ್ರಿಂದ ನೋಡಿ ಎಷ್ಟೊಂದು ಚಾಕ್ಲೇಟ್ಸ್ ಬರುತ್ತೆ, ಅವ್ರದ್ದು ಇವ್ರದ್ದು ಬರ್ತಡೇ ಅದು ಇದು ಎಲ್ಲ ಇರ್ತಾರೆ. ಆಮೇಲೆ ನಮ್ಮ ಕೊಲೀಗ್ಸೂ ಕೊಡ್ತಾ ಇರ್ತಾರೆ, ಯಾಕಂದರೆ ನನಗಿಬ್ಬರು ಮಕ್ಕಳಲ್ವ, ಕೊಲೀಗ್ಸ್ ಎಲ್ಲ ಸ್ವಲ್ಪ ದೊಡ್ಡವರು, ನಾವೇನು ಚಾಕ್ಲೇಟ್ ತಿಂತೀವಿ ನಿನ್ನ ಮಕ್ಳಿಗೆ ಕೊಡು ಅಂತ ಅವರು ಕೂಡ ಕೊಡ್ತಾ ಇರ್ತಾರೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಯಾವ್ದಾನ ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ.